ವಕ್ರತುಂಡ ಮಹಾ-ಕಾಯ ಸೂರ್ಯ-ಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ಗಣೇಶ ಮಂತ್ರದ ಅರ್ಥವನ್ನು ನಾವು ತಿಳಿಯುವ. ವಕ್ರ ಅಂದರೆ ಬಾಗಿದ, ವಕ್ರತುಂಡ ಅಂದರೆ ಬಾಗಿದ ಸೊಂಡಿಲು, ಮಹಾಕಾಯ ಅಂದರೆ ದೊಡ್ಡ ದೇಹ. ನಾವು ಅದನ್ನು ಹೆಚ್ಚು ದೈವಿಕ ಅರ್ಥದಲ್ಲಿ ನೋಡಿದರೆ ಅದು ಅತ್ಯಂತ ಶಕ್ತಿಶಾಲಿ ಎಂದರ್ಥ. ಸೂರ್ಯಕೋಟಿ ಅಂದರೆ ಸೂರ್ಯ ಅಥವಾ ಸೂರ್ಯ ಮತ್ತು ಕೋಟಿ ಎಂದರೆ ಕೋಟಿ. ಸಂಪದ ಅಂದರೆ ಪ್ರಭಾ, ಭವ್ಯತೆ, ಸಮಸದೃಶ. ಸೂರ್ಯಕೋಟಿ ಸಂಪದ ಅಂದರೆ ಕೋಟ್ಯಂತರ ಸೂರ್ಯನ ಬೆಳಕಿನಂತೆ ಇರುವ ಪ್ರಕಾಶ. ನಿರ್ವಿಘ್ನಂ ನನ್ನ ಕೆಲಸಗಳಲ್ಲಿ ಅಡೆತಡೆಗಳಿಲ್ಲದ ಹಾಗೆ ವರವ ನನಗೆ ಕೊಡು. ದೇವ ಅಂದರೆ ದೇವರು, ಸರ್ವ ಅಂದರೆ ಎಲ್ಲವೂ, ಕಾರ್ಯೇಶು ಕೆಲಸ, ಸರ್ವದ ಯಾವಾಗಲೂ. ಪೂರ್ಣ ಅರ್ಥ: ಓ ಬಾಗಿದ ಸೊಂಡಿಲಿನ ದೇವರೇ, ಕೋಟ್ಯಂತರ ಸೂರ್ಯನ ಬೆಳಕಿನಂತೆ ಪ್ರಭೆ ಹೊಂದಿರುವ ದೊಡ್ಡ ದೇಹ ಹೊಂದಿರುವ ದಯವಿಟ್ಟು ನನ್ನ ಸಂಪೂರ್ಣ ಕೆಲಸವನ್ನು ಶಾಶ್ವತವಾಗಿ ಅಡೆತಡೆಗಳಿಂದ ಮುಕ್ತಗೊಳಿಸಿ. ಪ್ರಯೋಜನ: ಈ ಮಂತ್ರದ ಪಠಣವು ಗಣೇಶನನ್ನು ಒಬ್ಬರ ಯೋಗಕ್ಷೇಮದ ನಡುವಿನ ಪ್ರತಿಯೊಂದು ಅಡೆತಡೆಯನ್ನು ತೆಗೆದುಹಾಕಲು ಆಹ್ವಾನಿಸುತ್ತದೆ ಮತ್ತು ಎಲ್ಲಾ ಪ್ರಯತ್ನಗಳಲ್ಲಿ ಸಂಪತ್ತು, ಬುದ್ಧಿವಂತಿಕೆ, ಅದೃಷ್ಟ, ಸಮೃದ್ಧಿ ಮತ್ತು ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ವಕ್ರತುಂಡ ಮಹಾ-ಕಾಯ ಸೂರ್ಯ-ಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ಗಣೇಶ ಮಂತ್ರದ ಅರ್ಥವನ್ನು ನಾವು ತಿಳಿಯುವ. ವಕ್ರ ಅಂದರೆ ಬಾಗಿದ, ವಕ್ರತುಂಡ ಅಂದರೆ ಬಾಗಿದ ಸೊಂಡಿಲು, ಮಹಾಕಾಯ ಅಂದರೆ ದೊಡ್ಡ ದೇಹ. ನಾವು ಅದನ್ನು ಹೆಚ್ಚು ದೈವಿಕ ಅರ್ಥದಲ್ಲಿ ನೋಡಿದರೆ ಅದು ಅತ್ಯಂತ ಶಕ್ತಿಶಾಲಿ ಎಂದರ್ಥ. ಸೂರ್ಯಕೋಟಿ ಅಂದರೆ ಸೂರ್ಯ ಅಥವಾ ಸೂರ್ಯ ಮತ್ತು ಕೋಟಿ ಎಂದರೆ ಕೋಟಿ. ಸಂಪದ ಅಂದರೆ ಪ್ರಭಾ, ಭವ್ಯತೆ, ಸಮಸದೃಶ. ಸೂರ್ಯಕೋಟಿ ಸಂಪದ ಅಂದರೆ ಕೋಟ್ಯಂತರ ಸೂರ್ಯನ ಬೆಳಕಿನಂತೆ ಇರುವ ಪ್ರಕಾಶ. ನಿರ್ವಿಘ್ನಂ ನನ್ನ ಕೆಲಸಗಳಲ್ಲಿ ಅಡೆತಡೆಗಳಿಲ್ಲದ ಹಾಗೆ ವರವ ನನಗೆ ಕೊಡು. ದೇವ ಅಂದರೆ ದೇವರು, ಸರ್ವ ಅಂದರೆ ಎಲ್ಲವೂ, ಕಾರ್ಯೇಶು ಕೆಲಸ, ಸರ್ವದ ಯಾವಾಗಲೂ. ಪೂರ್ಣ ಅರ್ಥ: ಓ ಬಾಗಿದ ಸೊಂಡಿಲಿನ ದೇವರೇ, ಕೋಟ್ಯಂತರ ಸೂರ್ಯನ ಬೆಳಕಿನಂತೆ ಪ್ರಭೆ ಹೊಂದಿರುವ ದೊಡ್ಡ ದೇಹ ಹೊಂದಿರುವ ದಯವಿಟ್ಟು ನನ್ನ ಸಂಪೂರ್ಣ ಕೆಲಸವನ್ನು ಶಾಶ್ವತವಾಗಿ ಅಡೆತಡೆಗಳಿಂದ ಮುಕ್ತಗೊಳಿಸಿ.
ಪ್ರಯೋಜನ: ಈ ಮಂತ್ರದ ಪಠಣವು ಗಣೇಶನನ್ನು ಒಬ್ಬರ ಯೋಗಕ್ಷೇಮದ ನಡುವಿನ ಪ್ರತಿಯೊಂದು ಅಡೆತಡೆಯನ್ನು ತೆಗೆದುಹಾಕಲು ಆಹ್ವಾನಿಸುತ್ತದೆ ಮತ್ತು ಎಲ್ಲಾ ಪ್ರಯತ್ನಗಳಲ್ಲಿ ಸಂಪತ್ತು, ಬುದ್ಧಿವಂತಿಕೆ, ಅದೃಷ್ಟ, ಸಮೃದ್ಧಿ ಮತ್ತು ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡುತ್ತದೆ.